Challakere taluk Hosalli ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಗ್ರಾಮದ ಎಲ್ಲ ಮುಖಂಡರು ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಾಜಣ್ಣ, ಸದಸ್ಯರಾದ ಚಂದ್ರು, ಎಸ್ಡಿಎಂಸಿ ಮುಖಂಡರು ರಾಜಣ್ಣ, ಪತ್ರಕರ್ತ ಹೊನ್ನೂರ ಮಾರಣ್ಣ, ರುದ್ರಮುನಿ, ಚಂದ್ರಯ್ಯ, ದುರ್ಗೇಶ್, ವೀರಣ್ಣ, ಬಂಜಗೆರೆ ಹೊಸಳ್ಳಿ ಕರಿಯಣ್ಣ, ಬಂಜಗೆರೆ ವೆಂಕಟೇಶ್, ತಿಪ್ಪೇಶ್, ಸಂವಿಧಾನ ಪೀಠಿಕೆಯನ್ನ ನಾಗೇಶ್ ಓದಿದ್ರು. ಇನ್ನು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ರು.
ಹೊಸಳ್ಳಿ ಗ್ರಾಮದ ಎಲ್ಲ ವಿಷಯಗಳ ಬಗ್ಗೆ, ಆಮೇಲೆ ಆಗುವವುಗಳು, ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಸುದೀರ್ಘವಾಗಿ ಹೇಳಿದ್ದಾರೆ. ಅವರಿಗೆ ನಮಸ್ಕಾರ.
ಈಗ ಹಿರಳ್ಳಿ ವಕೀಲರಾದಂಥ ರುದ್ರಮುನಿ ಸಾಹೇಬರು ಅವರು ಅಂಬೇಡ್ಕರ್ ಬಗ್ಗೆ ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಯಾರು ತಪ್ಪು ತಿಳ್ಕೋಬಾರ್ದು, ಎಲ್ರಿಗೂ ನಾನು ನಮಸ್ಕಾರಗಳನ್ನು ಹೇಳ್ತಾ, ಹೊಸಳ್ಳಿ ಗ್ರಾಮದ ಎಲ್ಲ ನಾಗರಿಕರಿಗೂ ನಮಸ್ಕಾರ.
ಹಲೋ, ಏ ಕುತ್ಕೊಳ್ರಪ್ಪ ಹಿಂದೆ ಎಲ್ಲ ಸೈಡ್ ಆಗ್ರಿ, ಈ ಕಡೆ ಜನಗಳು ಕಾಣಿಸ್ಬಾರ್ದ.
ರಾಜಣ್ಣರು ಬಹಳ ಸುದೀರ್ಘವಾಗಿ ಎಲ್ಲ ವಿಚಾರವನ್ನ ಮನ್ನಣೆ ಮಾಡಿದರೆ ಈಗ ವೀರಣ್ಣರು ಕೂಡ ಹೇಳಿದರು. Doctor Babu Jagjivan Ram, doctor B R Ambedkar ಎರಡು ಕಣ್ಣು ಇದ್ದ ಹಾಗೆ ಅಂತ. ಈ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಈ ಮಹನೀಯರು, ಮಹಾನ್ ಸಾಧಕರು ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು, ಸಾವಿರದ ಒಂಬೈನೂರ ಎಂಟು ಏಪ್ರಿಲ್ ಐದು, ಈ ಎರಡು ಕಣ್ಣುಗಳು ಹುಟ್ಟಿದ ಅಂದಿನಿಂದ ಇಲ್ಲಿಯವರೆಗೂ ಕೂಡ ಸಾಮಾಜಿಕ ಅವಮಾನಗಳನ್ನು ಕಂಡುಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾರತ ದೇಶದಲ್ಲಿ ಇಡೀ ವಿಶ್ವಕ್ಕೆ ಸಮನಾದಂಥ ವ್ಯಕ್ತಿ. ಆತ ನಮಗೆ ಸಮನಾದಂಥ ವ್ಯಕ್ತಿ ಅಲ್ಲ, ಎಲ್ಲ ಜಾತಿಯವರು ಇದ್ದೀರಿ ಅಂತ ಕಾಣುತ್ತೆ ನನಗೆ. ಮುಸ್ಲಿಂ ಸಮುದಾಯದವರು ಇದ್ದಾರೆ, ಸದಸ್ಯರಿದ್ದೀರಾ, ತಾವೆಲ್ರಿಗೂ ಕೂಡ ನಾನು ರಾಜಣ್ಣರಂದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ, ಬಾಬು ಜಗಜೀವನ್ ರಾಮ್ ಅವರನ್ನ ಒಂದು ಸಮುದಾಯಕ್ಕೆ ಸೀಮಿತ ಮಾಡಬಾರ್ದು. ಇವರು ಭಾರತ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಬೇಕಾದಂಥ ವ್ಯಕ್ತಿಗಳು ಅಂತನ್ನೋ ಮಾತನ್ನ ಆಡಿದರು. ನಾನು ಅದನ್ನ ಬಹಳ ಸಂತೋಷವಾಗಿ ನಾನು ಒಪ್ಕೊಂಡಿದ್ದೇನೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಗ್ರಿ ಮೂವತ್ತೆರಡು ಡಿಗ್ರಿ, ಭಾಷೆ ಒಂಬತ್ತು ಭಾಷೆ ಬರ್ತಾ ಇತ್ತಂತೆ. ಸಾಮಾನ್ಯ ಅಲ್ಲ ಸಂವಿಧಾನ ಶಿಲ್ಪಿ ಅನ್ಲಿಕ್ಕೆ. ಸ್ವಾತಂತ್ರ್ಯ ಬಂದ ನಂತರ ಬಹಳ ಮೇಧಾವಿಗಳಿದ್ರು, ಅವರು ಬರಲಿಕ್ಕೆ ಆಗಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆಯೋದು ಅಂತ ಹೇಳಿದ್ರಂತೆ ಯಾರೋ ಮಹನೀಯರು. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಇವತ್ತು ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಎಲ್ಲ ವರ್ಷಗಳು ಕಳೆದೋಗಿದ್ದಾವೆ. ನಾವು ತಳ ಸಮುದಾಯದವರು, ನಾವು ಕೂಡ ಹಂಗೆ ಇದ್ದೀವಿ. ಬಂಧುಗಳೇ, ಮಹಿಳೆಯರು ಜಾಸ್ತಿ ಇದ್ದೀರಾ. ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು ಅರವತ್ತೈದು ವರ್ಷ ಜೀವನ ಮಾಡ್ತಾರೆ ಅವರು. ಅದರ ಒಳಗಡೆ ತನ್ನ ಮಕ್ಕಳನ್ನ, ತನ್ನ ಹೆಂಡತಿಯನ್ನ ಲೆಕ್ಕ ಹಾಕದೆ ಇಡೀ ತನ್ನ ಜೀವನಮಾನವನ್ನ ಎಲ್ಲ ಈ ಸಮುದಾಯಕ್ಕೆ ಪಣ ಇಟ್ಟು ಸಮುದಾಯ ಸರ್ವ ಜನರ ಹಿತವನ್ನ ಕಾಪಾಡುವಂತ ಕೆಲಸವನ್ನ ಮಾಡುವುದರ ಮುಖೇನ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಬಹಳ ಮುಖ್ಯವಾದ ಈ ಮೂರು ಅಸ್ತ್ರಗಳನ್ನು ಇಟ್ಕೊಂಡು ನೀವು ಮುನ್ನುಗ್ಗಿ ನಿಮಗೆ ಎಲ್ಲ ಬರ್ತದೆ, ಅದನ್ನು ನೀವು ತಗೊಂಡು ಸಮ ಸಮಾಜ ನಿರ್ಮಾಣ ಮಾಡ್ರಿ ಅಂತೇಳಿ ಆತ ಹೇಳ್ತಾ ಹೇಳಿ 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 ತನ್ನ ಜೀವನವನ್ನ ಈ ಸಮಾಜಕ್ಕೆ ಅರ್ಪಣೆ ಮಾಡಿ ಹೋಗಿದ್ದಾನೆ. ಬಂಧುಗಳೇ, ನಾನು ಹೊಸಳ್ಳಿ ಗ್ರಾಮದಲ್ಲಿ ಫಸ್ಟ್ ಟೈಮ್ ನೀವು ಇವರಿಬ್ಬರ ಆಚರಣೆಯನ್ನ ಮಾಡಿದ್ದಕ್ಕೆ ಅತೀವ ಸಂತೋಷ ಆಯಿತು. ಅದನ್ನು ನಿರಂತರವಾಗಿ ಮಾಡುವುದರ ಜೊತೆಗೆ ಇವರನ್ನ ನಾವು ಮಲಗಿದ್ರು, ಎದ್ರು, ಕುಂತ್ರು, ನಿಂತರು ಎಲ್ಲ ಸಂದರ್ಭದಲ್ಲೂ ಕೂಡ ನೆನಪು ಮಾಡುವಂಥ ಕೆಲಸ ಮಾಡಬೇಕು. ಆ ನೆನಪು ಮಾಡುವುದರ ಜೊತೆಗೆ ಅವರ ಆಶಯಗಳನ್ನು, ಅವರ ನಡೆನುಡಿ ಆಚಾರ ವಿಚಾರಗಳನ್ನು ನೀವು ಮನದಲ್ಲಿ ಇಟ್ಕೊಂಡು ಸಮುದಾಯವನ್ನು ಎತ್ತುವಂಥ ಕೆಲಸ. ಜೊತೆಗೆ ಈಗ ಏನು ಹೇಳಿದ್ರು, ಒಳ ಮೀಸಲಾತಿ ಅನ್ನೋದು ಬಹಳ ಪ್ರಮುಖವಾದ ಇದು ಕೆಲಸ. ಮೇ ಐದರಿಂದ ಸ್ಟಾರ್ಟ್ ಆಗುತ್ತೆ. ಮಾದಿಗ ಅಂತ ಮೂಲ ಜಾತಿ ಮಾದಿಗ ಅಂತ ಬರ್ಸುವಂಥ ಕೆಲಸ ಮಾಡಬೇಕು. ಅದಕ್ಕೆ ಅದು ಆದರೆ ತಮ್ಮ ಮಕ್ಕಳ ಭವಿಷ್ಯವನ್ನು.